Soujanya ಏನಿದೆ, ಸೌಜನ್ಯ ಹೋರಾಟ ಇವತ್ತು ನಾವು ಏನು LCD ಹಾಕಿ ತೋರಿಸ್ತಾ ಇರ್ತೀವಿ, ಇವತ್ತು ನಾವು ಬೇಕು ಅಂತಲೇ ಹಾಕಿಲ್ಲ. ಈ LCD ಹಾಕಿದ್ರೆ ಈ ಅತ್ಯಾಚಾರಿಗಳಿಗೆ ನಿದ್ದೆ ಬರುವಲ್ತಂತೆ. LCD ಅಲ್ಲಿ ನಾವು ತೋರಿಸ್ತಾ ಇರ್ತೀವಿ ಯಾವ್ಯಾವ ಪ್ರಕರಣ ಹೆಂಗಾಯ್ತು ಹೆಂಗಾಯ್ತು ಅಂತ ಹೇಳಿ. LCD ಅಂದ್ರೆ ಈ ಸೌಜನ್ಯ ಪ್ರಕರಣದ ಕನ್ನಡಿ ಇದ್ದಂಗೆ. ಸೌಜನ್ಯ ಪ್ರಕರಣದಲ್ಲಿ ಏನಾಗಿಬಿಟ್ಟಿದೆ, ಹಿಂದೆ ನಡೆದಂತಹ ಎಲ್ಲಾ ಪ್ರಕರಣದ ಘಟನೆಗಳು ಸೌಜನ್ಯ ಹೋರಾಟದಲ್ಲಿ ಕಾಣ್ತಾ ಇದೆ. ಮಾವುತನ ಕೊಲೆ ಪ್ರಕರಣ, ಮೊನ್ನೆ ಕುಂಜಪ್ಪನ ಕಾಲು ಕತ್ತರಿಸಿದ್ದು, ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ, ಅಷ್ಟೇ ಅಲ್ಲ ಅಲ್ಲಿ ನಡೆದಂತಹ ನಿರಂತರ ಹತ್ಯೆಗಳು ಸೌಜನ್ಯ ಪ್ರಕರಣದಲ್ಲಿ ಎದ್ದು ಕಾಣ್ತಾ ಇದೆ. ಇಲ್ಲಿ ನಾವು ಹೋರಾಟ ಮಾಡ್ತಾ ಇರೋದು ಬರೀ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅದರ ಜೊತೆಗೆ ಈ ಹಿಂದೆ ಎಷ್ಟೊಂದು ಅತ್ಯಾಚಾರಗಳು ನಡೆದು, ಬರೀ ಅತ್ಯಾಚಾರ ಅಂದ್ರೆ ತಪ್ಪಾಗತ್ತೆ, ಹತ್ಯೆಗಳ ಸರಣಿನೇ ಸರಣಿ ಹತ್ಯಾಕಾಂಡ, ಯಾರು ಪ್ರಶ್ನೆ ಮಾಡಲಿಲ್ಲ ಅದ್ರ ಬಗ್ಗೆ. ಸರಣಿಯಾಗಿ ಅತ್ಯಾಚಾರಗಳು ನಡೆದು, ಸರಣಿಯಾಗಿ ಕೊಲೆಗಳು ನಡೆದು, ಯಾರೊಬ್ರು ಅದರ ಬಗ್ಗೆ ದೊಡ್ಡ ದೊಡ್ಡ ಮಾಧ್ಯಮಕ್ಕೆ ಈಗ ತಾನೇ ನಮ್ಮ ಮಲ್ಯಾಡಿ ಸುರೇಶ್ ಅವರು ಹೇಳಿದ್ರು, ಪ್ರಸನ್ನಕ್ಕ ಹೇಳಿದ್ರು, ಮಾಧ್ಯಮದವರು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ. ಮಾಧ್ಯಮದವರು ಮಾತಾಡಿದ್ರು ಮುಂಚೆ, ಯಾವಾಗ ಯಾವಾಗ ಮಾಧ್ಯಮದವರು ಮಾತಾಡ್ತಾರೆ ಅವ್ರು ಬಾಯಿ ಮುಚ್ಚೋ ಕೆಲಸ ಮಾಡ್ತಾರೆ. ಮೊನ್ನೆ ಅರಣ್ಯ ಸಚಿವರು ಬಂದಿದ್ರಂತೆ, ರಾಜ್ಯ ಸರ್ಕಾರದ ಅರಣ್ಯ ಸಚಿವರು ಬಂದು ಧರ್ಮಸ್ಥಳವನ್ನ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಮಾಡಿದ್ದಾರೆ ಅಂತ ಏನೋ ಒಂದು ಸರ್ಟಿಫಿಕೇಟ್ ಕೊಟ್ಟು ಹೋಗಿದ್ದಾರೆ. ಅಂದ್ರೆ ಈ ಧರ್ಮಾಧಿಕಾರಿಗಳು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕಂಡ್ ಕಂಡಲ್ಲಿ ನಾವು ಪ್ಲಾಸ್ಟಿಕ್ ಎಸಿಬಾರ್ದು, ಇಡೀ ಧರ್ಮಸ್ಥಳ ರಾಜ್ಯದಲ್ಲಿ ಮಾದರಿ ಆಗಬೇಕು, ಪ್ಲಾಸ್ಟಿಕ್ ಅನ್ನ ನಾವು ಕಂಡ್ ಕಂಡಲ್ಲಿ ಎಸೆಯೋದಿಲ್ಲ, ಹೀಗಾಗಿ ಧರ್ಮಸ್ಥಳ ರಾಜ್ಯದಲ್ಲಿ ಗ್ರಾಮ ಏನೋ ಮಾದರಿ ಗ್ರಾಮ ಆಗಿದೆ ಅಂತ ಹೇಳಿ ರಾಜ್ಯ ಸರ್ಕಾರದ ಗಮನಕ್ಕೆ ನಾನು ಇವತ್ತು ತರ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಇವರು ಪ್ಲಾಸ್ಟಿಕ್ ಅನ್ನ ಕಂಡ್ ಕಂಡಲ್ಲಿ ಎಸೆದಿಲ್ಲ ಅಂತ ಹೇಳಿ ನೀವು ಸರ್ಟಿಫಿಕೇಟ್ ಕೊಟ್ಟು ಹೋದ್ರಲ್ಲ, ಆದ್ರೆ ಇವರು ಕಳೆದ 30-40 ವರ್ಷಗಳಲ್ಲಿ ಹೆಣ್ಣು ಮಕ್ಕಳ ಹೆಣವನ್ನ ಕಂಡ್ ಕಂಡಲ್ಲಿ ಎಸೆದು ಹೋಗಿದ್ದಾರೆ ಇವರು, ಕಂಡ್ ಕಂಡಲ್ಲಿ ಧರ್ಮಸ್ಥಳ ಸುತ್ತಮುತ್ತಲು. ಈ ಮಾತು ಕೇಳಿದ್ರೆ ಬಹುಶಃ ಕೆಲವೊಬ್ರು ಅಂತಿರ್ಬಹುದು, ಮಟ್ಟಣ್ಣವ್ರಿಗೇನೋ ತಲೆ ಕೆಟ್ಟಿದೇನೋ, ಏನೇನೋ ಮಾತಾಡ್ತಾರೆ ವೇದಿಕೆ ಒಳಗೆ ಅನ್ಬಹುದು. ಯೂಟ್ಯೂಬ್ನವ್ರಿಗೆ ಮತ್ತು ಯೂಟ್ಯೂಬ್ನಲ್ಲಿ ಯಾರು ನನ್ನ ಮಾತನ್ನ ಕೇಳ್ತಾ ಇದ್ದೀರಿ, ದಯವಿಟ್ಟು ಈ ಮಾತುಗಳನ್ನ ಹಾರ್ಡ್ ಡಿಸ್ಕ್ ನಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಇಂತಲ್ಲಿ ಭಾಷಣ ಮಾಡಬೇಕು, ವೇದಿಕೆ ಇದೆ, ಮೈಕ್ ಇದೆ, ಎದುರುಗಡೆ ಜನ ಇದ್ದಾರೆ ಅಂತ ಹೇಳಿ ನಾನು ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋ ಮಾತು ಅಕ್ಷರಶಃ ಸತ್ಯ. ಕಳೆದ 30-40 ವರ್ಷಗಳಿಂದ ಬೇಕಾದ್ರೆ ನೀವು ಕೇಳಿ ಧರ್ಮಸ್ಥಳದಲ್ಲಿ ನಿವಾಸಿಗಳಿಗೆ, ತಿಂಗಳಿಗೆ 3ರಿಂದ 4 ಸಾರಿ ಕಂಡ್ ಕಂಡಲ್ಲಿ ಹೆಣ ಸಿಕ್ತಿತ್ತಲ್ಲಿ ಹೆಣ್ಮಕ್ಳದು, ಅದು ಬೆತ್ತಲೆ ಆದಂತ ಹೆಣನೇ.
ಎಲ್ಲಿ ಬೇಕಾದಲ್ಲಿ ಕಾಡಿನಲ್ಲಿ, ಆ ನಂತರ ದಿಬ್ಬದ ಮೇಲೆ. ಇವ್ರು ಹೇಳ್ತಾರೆ ನೇತ್ರಾವತಿ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳಿ. ನೇತ್ರಾವತಿ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಆ ದಿಬ್ಬದ ಮೇಲೆ ಹೆಂಗೆ ಹೆಣ ಸಿಗುತ್ತೆ? ನೇತ್ರಾವತಿ ಇದರಲ್ಲಿ ಲಾಜಿಂಗ್ ನಲ್ಲಿ ಸಾಯ್ತಾರೆ, ಲಾಜಿಂಗ್ ನಲ್ಲಿ ಸತ್ರೆ ಕಾಡಲ್ಲಿ ಹೆಂಗೆ ಹೆಣ ಸಿಗುತ್ತೆ? ಅದು ಹೆಣ್ಮಕ್ಳದು. ಅದು 10 ವರ್ಷದಿಂದ 24, 25 ವರ್ಷದ ಹೆಣ್ಮಕ್ಳದೇ. ಯಾವುದೇ ಹೆಣ್ಮಕ್ಳು ಯಾವುದೇ ಮಗುವನ್ನ ಹೆಣವನ್ನ ಪರಿಶೀಲನೆ ಮಾಡಿದ್ರೆ ಯಾವ ಹೆಣಕ್ಕೂ ಕೂಡ ಹೆಣ್ಣು ಮಗಳಿಗೂ ಕೂಡ ಒಳ ಉಡುಪೇ ಇರುವುದಿಲ್ಲ. ಇದು ಸತ್ಯ. ಕೇಳಬೇಕಾದ್ರೆ ನನಗೆ ಪ್ರಮಾಣ ಮಾಡ್ತೀರಾ ಮಟ್ಟಣ್ಣವರು ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಬಂದಂತೇಳಿ? ಸಾಕ್ಷಿ ತಗೊಂಡು ಬಂದು ಪ್ರಮಾಣ ಮಾಡ್ತೀನಿ. 100ಕ್ಕೆ 100 ಸಾಕ್ಷಿ ಇದೆ ನಮ್ಮ ಹತ್ರ. ಬರೀ ಒಂದು ಪ್ರಕರಣ ಅಲ್ಲ, sowjanya ಪ್ರಕರಣ ಒಂದೇ ಅಲ್ಲ. sowjanya ಪ್ರಕರಣ ಒಂದೇ ಇದ್ರೆ ಇಷ್ಟೊಂದು ಜನ ಸೇರ್ತಾ ಇರ್ಲಿಲ್ಲ, ಇಡೀ ಕರಾವಳಿಯಲ್ಲಿ ಜನ ಭುಗಿಲೇಳ್ತಾ ಇರ್ಲಿಲ್ಲ. ಇಲ್ಲಿ ಜನ ನನಗೆ ಫೋನ್ ಮಾಡ್ತಾ ಇರೋರು, ಮಹೇಶ್ ಶೆಟ್ಟರ್ಗೆ ಇಡೀ ನಮ್ಮ ಸಮಿತಿ ಎಲ್ಲರಿಗೂ ಫೋನ್ ಮಾಡೋರು ಹೆಚ್ಚಿನ ಸಂಖ್ಯೆಯಲ್ಲಿ 60 ವಯಸ್ಸಿಗಿಂತ ಜಾಸ್ತಿ ಇರೋ ಹಿರಿಯರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವರು ನೇರವಾಗಿ ನೋಡಿದ್ದಾರೆ, ಅವ್ರಿಗೆ ಆತಂಕ ಇತ್ತು, ಆದ್ರೆ ಅದ್ರ ಜೊತೆಗೆ ಭಯನೂ ಇತ್ತು. ನಾವು ಬಾಯಿ ಬಿಟ್ರೆ ಎಲ್ಲಿ ಮೊನ್ನೆ ಕುಂಜಪ್ಪನ ಕಾಲ್ ಕತ್ತರಿಸಿದಾರಲ್ಲ ಅವನು ಮುಂದೆನೆ ಆ ರೀತಿ ನಮ್ಮನ್ನು ಮಾಡ್ತಾರೆ ಅಂತ ಹೇಳಿ ಭಯ ಇಟ್ಕೊಂಡು ಸುಮ್ಮನೆ ಇದ್ರು. ಈಗ ಹೋರಾಟದಿಂದ ಎಚ್ಚೆತ್ಕೊಂಡಿದ್ದಾರೆ. ಇದು ವಾಸ್ತವ. ಅದಕ್ಕೆ ನಾನು ಪ್ರತಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ನಮಗೊಂದು ಅವಕಾಶವನ್ನ ಕೊಡಿ. ಈಗ ಕೇಳ್ತಾರಲ್ಲ ಸಾಕ್ಷಿ ಇಲ್ಲ, ಸಾಕ್ಷಿ ಇಲ್ಲ, ಎಲ್ಲಿತೆ ಏನೇನೋ ಮಾತಾಡ್ತಾರೆ ಅಂತೇಳಿ. ಸಾಕ್ಷಿ ತೋರ್ಸ್ಬೇಕಲ್ಲ ನಾವು. ಸುಖ ಸುಮ್ಮನೆ ಹೇಳಿದ್ರೆ ಏನ್ ಬೆಲೆ ಇರ್ತದೆ ಅದಕ್ಕೆ? ಕಾನೂನಿನ ಸುಪರ್ದಿಯಲ್ಲಿ ಒಂದು ಅವಕಾಶ ಕೊಡಿ ನಮಗೆ. ಬಹುಶಃ ಇಡೀ ರಾಜ್ಯ ದೇಶ ಅನ್ಕೊಂಡಿರ್ಲಿಕ್ಕಿಲ್ಲ. ಧರ್ಮಸ್ಥಳ ಅಂದ್ರೆ ಅಲ್ಲಿ ಒಂದು ದೇವಸ್ಥಾನ ಇದೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಅಣ್ಣಪ್ಪ ಸ್ವಾಮಿ ಇದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಸರಣಿ ಹತ್ಯಾಕಾಂಡ ನಡೆದಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಅವಕಾಶ ಕೊಡಿ, ಆ ಎಲ್ಲಾ ಹತ್ಯಾಕಾಂಡಗಳ ರೂವಾರಿ ಯಾರು, ಹೇಗೆ ಮಾಡಿದ್ರು ಅಂತ ಎಲ್ಲರ ಮುಂದೆ ತೋರಿಸ್ತೀವಿ. ಅದಕ್ಕೆ ಸುಮ್ಮನೆ ನಾವು ಹೇಳ್ತಾ ಇಲ್ಲ ಯಾರಿಗೂ. ಅದಕ್ಕೆ ಈಗ ಕಾಲ ಕೂಡಿ ಬಂದಿದೆ. ಒಂದು ಕಡೆ ನ್ಯಾಯಾಂಗ ವ್ಯವಸ್ಥೆ, ಇನ್ನೊಂದು ಕಡೆ ಪೊಲೀಸ್ ವ್ಯವಸ್ಥೆ. ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈಗ ನೀವು ನೋಡಿ ಅತ್ಯಾಚಾರ ಪ್ರಕರಣ ಇರ್ಬೋದು, ಯಾವುದೇ ದೊಡ್ಡ ದೊಡ್ಡ ಪ್ರಕರಣ ಇರ್ಬೋದು, ಶಿಕ್ಷೆನೇ ಇಲ್ಲ. ನೀವು ನೋಡಿದಿರಾ ಪತ್ರಿಕೆಯೊಳಗೆ ಬರೀ ನೀವು ಈ ರೀತಿ ಭೀಕರ ಹತ್ಯೆ ಆಯ್ತು, ಭೀಕರ ಅತ್ಯಾಚಾರ ಅಂತ ನಾವು ಕೇಳ್ತಾನೇ ಇದೀವಿ. ಶಿಕ್ಷೆ ಆಗಿದ್ದೆ ಎಲ್ಲಾದ್ರೂ ಕೇಳಿದ್ರೇನಪ್ಪ ನೀವು? ಯಾವಾಗೋ ಒಂದ್ಸಾರಿ ಕೇಳ್ತೀವಿ. 20 ವರ್ಷ ಆದ್ಮೇಲೆ ಗಲ್ಲಿಗೇರಿಸಿದ್ದು ರಂಗಾಬಿಲ್ಲ ಅಂತ ಇದ್ದ, ಅದಾದ ನಂತರ ಈ ನಿರ್ಭಯ ಪ್ರಕರಣದ್ದು ಗಲ್ಲಿಗೇರಿಸಿದ್ ಕೇಳಿದೀವಿ. ಶಿಕ್ಷೆನೇ ಇಲ್ಲ ಇಲ್ಲಿ.
ಯಾಕೆ ಅತ್ಯಾಚಾರ ಪ್ರಕರಣ ನಾನು ಬರೀ ಸೌಜನ್ಯ ಪ್ರಕರಣದ ಬಗ್ಗೆ ಅಷ್ಟೇ ಮಾತಾಡ್ತಾ ಇಲ್ಲ. ನೀವು ಪತ್ರಿಕೆ ತೆಗೆದು ನೋಡಿ, ಒಂದು ಅಥವಾ ಎರಡು ಅತ್ಯಾಚಾರ ಪ್ರಕರಣಗಳು ಇದ್ದೇ ಇರ್ತದೆ. ಯಾಕಂತ ಹೇಳಿದ್ರೆ ಶಿಕ್ಷೆ ಅನ್ನೋದೇ ಇಲ್ಲ. ಒಂದ್ಸಾರಿ ಒಂದು ಉದಾಹರಣೆ ಕೊಟ್ಟು ನಾನು ಹೇಳ್ತಾ ಇದ್ದೀನಿ ಯಾಕೆ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ನಮ್ಮ ವ್ಯವಸ್ಥೆಯಲ್ಲಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಅಂತ ಹೇಳಿ. ಒಂದು ಮನೆಯಲ್ಲಿ ಬಹಳ ಸೊಳ್ಳೆಗಳು ಬರ್ತಾ ಇದ್ದವು, ಸಿಕ್ಕಾಪಟ್ಟೆ ಸೊಳ್ಳೆ. ಸೊಳ್ಳೆ ಬಂದು ಬಂದು ಆ ಮನೆಯಲ್ಲಿರೋ ಚಿಕ್ಕ ಮಗುನ, ಮಕ್ಕಳನ್ನ, ದೊಡ್ಡವ್ರನ್ನ, ವಯಸ್ಸಾದವ್ರು ಎಲ್ಲಾರ್ಗೂ ಕೂಡ ಕಚ್ತಾ ಇತ್ತಂತೆ. ಮನೆಯವ್ರು ಬಹಳ ಬೇಜಾರಾಗ್ತಾ ಇತ್ತು, ನೋವಾಗ್ತಾ ಇತ್ತು, ಏನಪ್ಪ ಇಷ್ಟೊಂದು ಸೊಳ್ಳೆ ಅಂತ ಹೇಳಿದ್ಕೊಳ್ಳಿ ಅವ್ರ ಮನೆ ಯಜಮಾನನಿಗೆ ಹೇಳ್ತಾರಂತವ್ರು, ಏನಾದ್ರೂ ಮಾಡಿ ಸೊಳ್ಳೆಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ. ಆ ಯಜಮಾನಿಗೂ ತಲೆ ಕೆಡಿಸ್ಕೊಂಡ, ಹೆಂಗಪ್ಪ ಸೊಳ್ಳೆಗಳನ್ನ ಕಂಟ್ರೋಲ್ ಮಾಡೋದು ಅಂತ ಹೇಳಿ ಅವನೊಂದು ಮೀಟಿಂಗ್ ಕರೆದ, ಎಲ್ಲಾ ದೊಡ್ಡ ದೊಡ್ಡ ವಿದ್ವಾಂಸರನ್ನು ಕರೆದ, ಕಾನೂನು ತಜ್ಞರನ್ನ, ಕಾನೂನು ಪಂಡಿತರನ್ನ ಎಲ್ಲಾರನ್ನೂ ಕರೆದ, ಸೊಳ್ಳೆಗಳನ್ನ ಹೆಂಗ್ ಕಂಟ್ರೋಲ್ ಮಾಡುದು. ಆ ದೊಡ್ಡ ದೊಡ್ಡ ವಕೀಲರು ದೊಡ್ಡ ದೊಡ್ಡ ಪುಸ್ತಕಗಳನ್ನೆಲ್ಲ ಓದಿದ್ರು. ಓದಿ ಒಂದು ಪರಿಹಾರ ಕಂಡು ಹಿಡಿದ್ರು. ಆ ಮನೆಯವರಿಗೆಲ್ಲ ಖುಷಿ ಆಯ್ತು, ಓ ಇವರೆಲ್ಲ ಪರಿಹಾರ ಕಂಡಿದ್ದಾರೆ ಕಾನೂನು ಪಂಡಿತರು ಅಂತೇಳಿ ಎಲ್ಲರೂ ಸೇರಿದ್ರು. ಏನ್ ಪರಿಹಾರ ಅಂತ ಕೇಳಕ್ಕೆ ಆ ಕಾನೂನು ಪಂಡಿತರು ಬಂದು ಆ ಮನೆಯವ್ರಿಗೆ ಹೇಳಿದ್ರು, ನೋಡಿ ಇನ್ ಮೇಲೆ ನಿಮ್ಮ ಮನೆಯಲ್ಲಿ ಸೊಳ್ಳೆಗಳ ಸಮಸ್ಯೆನೇ ಇರಲ್ಲ, ಒಂದು ಪರಿಹಾರ ಇದೆ ಅನ್ಕೊಳ್ಳಿ. ಬಹಳ ಖುಷಿಯಾಗಿ ಕೇಳಿದ್ರು. ಏನು ಪರಿಹಾರ ಅಂತ ಹೇಳಿದ್ರೆ ಈ ಕಾನೂನು ಪಂಡಿತರು ಹೇಳ್ತಾರೆ, ನಿಮ್ಮ ಮನೆ ಒಳಗಡೆ ಎಲ್ಲೆಲ್ಲಿ ಬಾಗಿಲು ಇದೆ, ಕಿಟಕಿ ಇದೆ, ಅಲ್ಲಿ ಒಂದು ಬೋರ್ಡ್ ಹಾಕಿ ನೀವು, ಈ ಮನೆಯಲ್ಲಿ ಸೊಳ್ಳೆಗಳು ಬರುವುದು ನಿಷಿದ್ಧವಾಗಿದೆ, ಸೊಳ್ಳೆಗಳು ಬಂದರೆ ಅದು ಶಿಕ್ಷಾರ್ಹ ಅಪರಾಧ ಅಂತ ಒಂದು ಬೋರ್ಡ್ ಹಾಕ್ಬಿಡಿ ನೀವು ಅಂತ. ಇವರಿಗೆಲ್ಲ ಹೌದಾ, ಪಂಡಿತರು ಹೇಳಿದಾರ ಅಂತ ಹೇಳಿದ್ರೆ ಮತ್ತೆ ಅದನ್ನೇ ಮಾಡಿದ್ರು ಇವರು. DTPಗೆ ಅಂಗಡಿ ಹೋದ್ರು, ಜೆರಾಕ್ಸಿಗೆ ಅಂಗಡಿ ಹೋದ್ರು, ಸೊಳ್ಳೆಗಳಿಗೆ ನಿಷೇಧ ಅಂತ ಹೇಳಿ ಬೋರ್ಡ್ ಹಾಕಿದ್ರು. ಆ ಬಾಗಿಲು ಎದುರುಗಡೆಗೆ, ಕಿಟಕಿ ಮೇಲೆ ಎಲ್ಲಾ ಕಡೆನೂ ಕೂಡ ಹಾಕ್ಬಿಟ್ರು. ಹಾಕಿ ಮರುದಿನ ಕಾಯ್ತಾ ಕೂತ್ಕೊಂಡ್ರು, ಹಾ ಬೋರ್ಡ್ ಹಾಕಿದೀವಿ ನಾವು, ಸೊಳ್ಳೆ ಬರಲ್ಲ ಅಂತ ಹೇಳಿ. ಸೊಳ್ಳೆ ಬಿಡ್ತಾವ ಬೋರ್ಡ್ ಹಾಕಿದ್ರೆ? ಸೊಳ್ಳೆ ಏನ್ ಮಾಡ್ತವೆ? ಬಂದೇ ಬರ್ತಾವ, ನುಗ್ಗಿದು ಕಡೆಗೆ ಚಾಲು ಮಾಡಿಬಿಟ್ಟು ಎಲ್ಲರಿಗೂ ಮತ್ತೆ ಅದೇ ರೀತಿ. ಆದ್ರೆ ಆ ಮನೆಯಲ್ಲಿ ಒಬ್ಬ ಹುಡುಗ ಇದ್ದ, maheshshettythimarody ತರ. ಸಾಲಿ ಕಾನೂನು ಗೀನೂನು ಗೊತ್ತಿರಲಿಲ್ಲ, ಆದ್ರೆ ಕಾಮನ್ ಸೆನ್ಸ್ ಇತ್ತು ಅವನಿಗೆ, ನಾಲೆಜ್ ಇತ್ತು ಅವನಿಗೆ, ಕಾಮನ್ ಸೆನ್ಸ್, ಸೊಳ್ಳೆಗಳನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕಂತ ಹೇಳಿ. ಅವನೇನ್ ಮಾಡಿದ, ಅವನ ಗೋಲ್ಕಾದಲ್ಲಿರೋ ಅಂತ ದುಡ್ಡು ಕಲೆಕ್ಷನ್ ಇರ್ತದಲ್ಲ, ಅದನ್ನೆಲ್ಲ ತಗೊಂಡು ಹೋಗಿ ಏನ್ ಮಾಡ್ತಾನೆ, ಆ ಸೊಳ್ಳೆ ಹೊಡೆಯೋ ಬ್ಯಾಟ್ ಇರ್ತದಲ್ಲ ಅದನ್ನ ತಗೊಂಡು ಬರ್ತಾನೆ. ಆ ನಂತರ ಸೊಳ್ಳೆ ಬತ್ತಿ ತಗೊಂಡು ಬರ್ತಾನೆ, ಆ ನಂತರ ಸೊಳ್ಳೆದೊಂದು ಪರದೆ ತಗೊಂಡು ಬರ್ತಾನೆ. ಅವಾಗ ಎಲ್ಲಾ ಕಡೆ ಪೂರ್ತಿಯಾಗಿ ಅದನ್ನ ಹಚ್ತಾನೆ, ಸೊಳ್ಳೆ ಬತ್ತಿ ಹಚ್ತಾನೆ, ಸೊಳ್ಳೆಗಳು ಸಾಯ್ತವೆ. ಆ ಸಂದರ್ಭದಲ್ಲಿ ಸೊಳ್ಳೆಗಳು ಇರಲ್ಲ. ಅಂದ್ರೆ ನೋಡಿ, ಸೊಳ್ಳೆಗಳು ಬರ್ಲಾರದಂಗೆ ಏನ್ ಮಾಡ್ಬೇಕು ಹೇಳಿ? ಸೊಳ್ಳೆಗಳನ್ನ ಕೊಲ್ಬೇಕು, ಹೌದ್ ತಾನೆ? ಬರೀ ಬೋರ್ಡ್ ಹಾಕ್ಬಿಟ್ರೆ ಏನ್ ಮಾಡ್ತಾವ ಸೊಳ್ಳೆ? ಈ ಅತ್ಯಾಚಾರಿಗಳು ಕೂಡ ಸೊಳ್ಳೆಗಳಿದ್ದಂಗನೆ. ಇಲ್ಲಿ ಆ ಕಾನೂನಿದೆ, ಈ ಕಾನೂನಿದೆ, ಅದು ಇದು, ಆ ಚರ್ಚೆ, ಈ ಡಿಬೇಟು, ಆ ಕಾನೂನು ಹಿಂಗ್ ಮಾಡಿದ್ರೆ ಅಪರಾಧ, ಹಂಗ್ ಮಾಡ, ಬರೀ ಬೋರ್ಡೇ ಇಟ್ಟಿದ್ದಾರೆ ಇವರು, ಯಾರಿಗೂ ಶಿಕ್ಷೆನೇ ಕೊಡ್ತಾ ಇಲ್ಲ.
ನಮ್ಮ ವ್ಯವಸ್ಥೆ ನೋಡಿ, ಆ ಮುನ್ಸಿಪಾಲ್ಟಿಯಲ್ಲಿ ಇಲ್ಲಿ ಉಗುಳಬಾರದು ಅಂತ ಬರೆದಿರ್ತಾರೆ, ಅದೇ ಜಾಗದಲ್ಲಿ ಹೋಗಿನೇ ಉಗುಳಿರ್ತಾರೆ. ಇಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿದರೆ 500 ರೂಪಾಯಿ ದಂಡ ಅಂತ ಬರೆದಿರ್ತಾರೆ. ಎಲ್ಲಿ ಬರೆದಿರ್ತಾರೆ ಅದರ ಮೇಲೆ ಹೋಗಿನೇ ಉಚ್ಚೆ ಒಯ್ದು ಬಂದಿರ್ತಾರೆ. ಎಲ್ಲಿ ಬರೆದಿರ್ತಾರೆ ಅದರ ಮೇಲೆನೆ ಮಲಮೂತ್ರ ಮಾಡಿರ್ತಾರೆ. ಅಂದ್ರೆ ಯಾಕಂತ ಹೇಳಿದ್ರೆ ಶಿಕ್ಷೆ ಇರಲ್ಲ ಅವ್ರಿಗೆ, ದಂಡ ಅಂತ ಬರೆದಿರ್ತಾರೆ, ಆದ್ರೆ ದಂಡ ಯಾರು ಹಾಕಿರಲ್ಲ ಅವ್ರಿಗೆ. ಹಿಂಗಾಗಿ ರೂಢ ಇರ್ತದೆ. ಈ ಅತ್ಯಾಚಾರ ಮಾಡೋರಿಗೆ, ಆ ನಂತರ ಹೆಣ್ಮಕ್ಳಿಗೆ ಚುಡಾಯಿಸೋರ್ಗೆ, ಮುಂಚೆ ನೋಡಿ ನೀವು ಇದನ್ನು ಗಮನಿಸಿ, ನಮ್ಮ ಈ ಸಮಾಜದೊಳಗೆ ಹೆಣ್ಮಕ್ಳನ್ನು ಚುಡಾಯಿಸುವುದು ಅಂತ ಹೇಳಿದ್ರೆ ಅಪರಾಧನೇ ಆಗಿದ್ದಿಲ್ಲ ಮುಂಚೆ. ನಿರ್ಭಯ ಪ್ರಕರಣ ಆದ ನಂತರ ಅದೊಂದು ಗಂಭೀರ ಅಪರಾಧ ಅಂತ ಪರಿಗಣಿಸಿದ್ರು. ಒಂದು ಹುಡುಗಿ ಕಾಲೇಜಿಗೆ ಹೋಗ್ಬೇಕಾದ್ರೆ ಒಂದ್ 4 ಜನ ಹುಡುಗರು ಇರ್ತಾರೆ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಅಂದ್ರೆ ಏನ್ ಮಾಡ್ತಾ ಇದ್ರು ಹೇಳಿ ನೋಡಿ, ಬಹಳ ಗಂಭೀರ ವಿಚಾರ ಇದು. ಅವಾಗ ಏನ್ ಮಾಡ್ತಿದ್ದಾರೆ, ಈಗಲೂ ಕೂಡ ಮಾಡ್ತಾರೆ ಅದನ್ನ. ಒಂದ್ ಹುಡುಗಿ ಹೋಗ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹಾಡು ಹಾಡೋದು, ಅವಳಿಗೆ ಚಿರಾಯಿಸೋದು, ಚೂಡಿದಾರ ಹಿಡಿದು ಜಗ್ಗೋದು. ಅವಾಗ ಅವ್ರು ಹಂಗ್ ಮಾಡಿದಾಗ ಅಕ್ಕಪಕ್ಕ ಇದ್ದವ್ರು ನಗ್ತಾ ಇದ್ರು, ಎಂಟರ್ಟೈನ್ಮೆಂಟ್ ಇತ್ತದು. ಆ ತರ 4 ಜನ ಹುಡುಗರೇ ಮುಂದೆ ಹೋಗಿ ಅತ್ಯಾಚಾರಗಳೇ ಆಗ್ತಾರೆ. ಅದೊಂದು ಗಂಭೀರ ಸಮಸ್ಯೆ ಅಂತ ನಾವು ನಮ್ಮ ದೇಶದ ನ್ಯಾಯಾಲಯ ಪರಿಗಣಿಸಲೇ ಇಲ್ಲ. ಹೆಣ್ಮಕ್ಳನ್ನ ಚುಡಾಯಿಸೋದು it's a very, ಅದು ಒಂಥರ ಎಂಟರ್ಟೈನ್ಮೆಂಟ್ ಅದು. ನೀವು ನೋಡಿ, ಯಾವ್ದು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್, ರೈಲ್ವೆಯಲ್ಲಿ ಹೋಗ್ಬೇಕಾದ್ರೆ ಒಂದು ಹುಡುಗಿ ಚುಡಾಯಿಸಿದ್ರೆ ಜೊತೆಗಿದ್ದವರು ಒಂದ್ 4 ಕಪಾಳಕ್ಕೆ ಎಟ್ಟು ಬಾರಿಸಿದ್ರೆ ಸುಮ್ಮನಾಗ್ತಿದ್ನ ಅವನು, ಪಕ್ಕದಲ್ಲಿರೋರು ಕೂಡ ನಗ್ತಾ ಇದ್ರು. ನಾವು ನೋಡಿದೀವಿ, ನಾವು ಶಾಲೆಗೆ ಹೋಗ್ಬೇಕಾದ್ರೆ ನೋಡಿದೀವಿ, ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ನೋಡಿದೀವಿ. ನಮ್ಮ ಭಾರತೀಯ ಸಿನಿಮಾಗಳು ಕೂಡ ಹಂಗೆ ಇದೆ. ಆದ್ರೆ ಅದು ಸಿನಿಮಾ, ಅದು ಹೀರೋ ಹೀರೋಯಿನ್ ಹಾಡೋದು. ಆದ್ರೆ ಇಲ್ಲಿ ಇದು ಎಲ್ಲರೂ ಕೂಡ ಯೋಚನೆ ಮಾಡುವಂತ ವಿಷಯ. ಹೆಣ್ಮಕ್ಳನ್ನ ಚುಡಾಯಿಸೋದು ಒಂದು ರೆಗ್ಯುಲರ್ ಹ್ಯಾಬಿಟ್, ಅತ್ಯಾಚಾರ ಮಾಡೋದು ಕೂಡ ಒಂದು ಹ್ಯಾಬಿಟ್ ಆಗ್ಬಿಡ್ತು. ಈ ಧರ್ಮಸ್ಥಳ ಧರ್ಮೋದ್ಯಮಿಗಳು ಯಾರಿದಾರಲ್ಲ ಅವ್ರಿಗೆ ಅದೇ ಹ್ಯಾಬಿಟ್. ಕೊಲೆ, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಬಿಸಾಕೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಬಿಸಾಕೋದು. ಯಾರಾದ್ರೂ ಧ್ವನಿ ಎತ್ತಿದ್ರೆ ಅವ್ರು ತೇಜೋವಧೆ ಮಾಡೋದು, ಮಾಧ್ಯಮಗಳ ಬಾಯಿ ಮುಚ್ಚೋದು. ಜಾಸ್ತಿ ಪ್ರತಿಭಟನೆ ಆದ್ರೆ ಇವರು ಧರ್ಮದ ವಿರುದ್ಧ ಮಾತಾಡ್ತಾರೆ, ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾರೆ. ಅಗಳೇ ಪ್ರಸನ್ನಕ್ಕ ಹೇಳಿದ್ಲು, ಪದ್ಮಲತಾ ಪ್ರಕರಣದಲ್ಲಿ ಮಾತಾಡ್ಲಿಲ್ಲ, ವೇದವಲ್ಲಿ ಪ್ರಕರಣದಲ್ಲಿ ಮಾತಾಡ್ಲಿಲ್ಲ, ಮಾವುತನ ವಿಷಯದಲ್ಲಿ ಮಾತಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ಹೆಸರೇನು? ಟಾಕಿಂಗ್ ಮಂಜುನಾಥ, ಮಾತನಾಡುವ ಮಂಜುನಾಥ ಅಂತ ಒಂದು ನಕಲಿ ಬರೆದು ಕೊಟ್ಬಿಟ್ಟಾರೆ ಅವ್ರಿಗೆ. ಹಿಂಗಾಗಿ ಪ್ರಶ್ನೆನೇ ಮಾಡೋದಿಲ್ಲ ಅವ್ರಿಗೆ. ಯಾವಾಗ ನೋಡಿ, ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಇದು ಕೋವಿಡ್ ವೈರಸ್ ಇದ್ದಂಗೆ. ನಾವು ವೈರಸ್ ಬಂದಾಗ ಏನ್ ತಿಳ್ಕೊಂಡ್ವಿ, ಕೋವಿಡ್ ಬಂದಾಗ ಎಲ್ಲೋ ಚೈನಾದಲ್ಲಿ ಆಯ್ತು ಅಂತ ಹೇಳಿ ನಾವು ಸುಮ್ಮನಾದ್ವಿ. ನಮ್ಮ ದೇಶಕ್ಕೆ ಇದು 2-3 ದಿನದಲ್ಲ ನಮ್ಮ ಇಂಡಿಯಾಕ್ಕೆ ಬಂತದ್ ಕೋವಿಡ್, ಇಂಡಿಯಾದಲ್ಲಿ ಬಂದೈತಂತೆ ಎಲ್ಲೋ ಅಂತ ಹೇಳಿ. ಆದ್ರೆ ಯಾವಾಗ ಆ ಕೋವಿಡ್ ನಮ್ಮ ಊರಿಗೆ ಬಂದು ನಮ್ಮ ಮನೆಯವರೆಗೂ ಕೂಡ ಪಾಸಿಟಿವ್ ಆಯ್ತೋ ಅವಾಗ ನಾವು ಹೆದರ್ಕೊಂಡ್ವಿ, ನಮಗೂ ಬರ್ತಂತ ಹೇಳಿ. ಅತ್ಯಾಚಾರ ಅಂದ್ರು ಹಂಗೇನೆ. ಯಾಕೆ ಅರ್ಥ ಆಗ್ತಾ ಇಲ್ಲ ಎಲ್ಲರಿಗೂ?
12 ವರ್ಷದ ಹಿಂದೆ ಸೌಜನ್ಯಾಗ ಆಯ್ತಂತೆ, ಪಾಂಗಳದಲ್ಲಿ ಅಂತ ಆಯ್ತಂತೆ ಅಂತ ತಿಳ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಾವು ಸುಮ್ಮನೆ ಕುತ್ಕೊಂಡ್ರೆ ನಾಳೆ ನಮ್ಮ ಮನೆಗೂ ಕೂಡ ಬರುತ್ತೆ ಇದು ರೋಗ. ಇದೊಂದು ದೊಡ್ಡ ಸಾಂಕ್ರಾಮಿಕ ರೋಗ. ಎಲ್ಲೂ ಕೂಡ ಶಿಕ್ಷೆ ಅನ್ನೋದೇ ಇಲ್ಲ. sowjanya ಪ್ರಕರಣ ಒಂದೇ ಅಲ್ಲ, ಪ್ರಿಯದರ್ಶಿನಿ ಮಟ್ಟು ಅಂತ ಒಂದು ಕೇಸ್ ಸರ್. ಅತ್ಯಾಚಾರಿ ಕಣ್ಣಿಗೆ ಕಾಣ್ತಿದ್ದ. ಎರಡು ಉದಾಹರಣೆ, ಪ್ರಿಯದರ್ಶಿನಿ ಮಟ್ಟು ಕೇಸು, ಇನ್ನೊಂದು ಜೆಸಿಕಾ ಲಾಲ್ ಪ್ರಕರಣ. ಅತ್ಯಾಚಾರಿಗಳು ದೊಡ್ಡ ದೊಡ್ಡ, ಒಬ್ಬನು ರಾಜಕಾರಣಿಯ ಮಗ, ಇನ್ನೊಬ್ಬ ಪೊಲೀಸ್ ಕಮಿಷನರ್ ಮಗ. ಶಿಕ್ಷೆ ಕೊಡ CBI case ಕೊಟ್ಟರು, ಯಾರು ಧ್ವನಿ ಎತ್ತಲಿಲ್ಲ. ಆದ್ರೆ ಮತ್ತೆ ಜಡ್ಜ್ ಸಾಹೇಬರು ಇಂಟ್ರೆಸ್ಟ್ ತಗೊಂಡು ಮತ್ತೆ ರೀಇನ್ವೆಸ್ಟಿಗೇಟ್ ಮಾಡಿ ಕನ್ವಿಕ್ಷನ್ ಮಾಡಿದ್ರು. ಜನ ಎದ್ದಾಗ ಮಾತ್ರ ನ್ಯಾಯ ಸಿಗುತ್ತೆ. ಅದರ ಸಲುವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದಷ್ಟೇ ನಾನು, ಇದು ನಮ್ಮ ಮನೆ ಸುರಕ್ಷತೆ ಇದ್ರೆ ನಾವು ನಮ್ಮ ಬಿಸ್ನೆಸ್ ಇದನ್ನು ಇನ್ನೇನಾದ್ರೂ ವಿಚಾರ ಮಾಡಕ್ಕಾಗತ್ತೆ. ಮನೆನೇ ಸುರಕ್ಷೆ ಇಲ್ಲ ಅಂದ್ರೆ ನಾವ್ ಏನ್ ಮಾಡಕ್ಕಾಗತ್ತೆ ಹೇಳಿ? ಅದರ ಸಲುವಾಗಿ ಒಂದು ಹೋರಾಟ ಪ್ರಾರಂಭ ಆಗಿದೆ.